ಉತ್ತಮ ಸಮಾಜ ನಿರ್ಮಾಣಕ್ಕೆ ಶಿಕ್ಷಕರ ಪಾತ್ರ ಅಪಾರ ಅಂತ ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಹೇಳಿದ್ದಾರೆ. ನಗರದ ಸಂತ ಜೋಸೆಫರ ಪ್ರೌಢಶಾಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಇವರ ವತಿಯಿಂದ ಶುಕ್ರವಾರ ನಡೆದ ಶಿಕ್ಷಕರ ದಿನಾಚರಣೆ ಮತ್ತು ಜಿಲ್ಲಾ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಗುರುಗಳಿಲ್ಲದಿದ್ದರೆ ಸಮಾಜದ ಸ್ಥಿತಿಗತಿಗಳು ಬೇರೆಡೆಯೇ ಸಾಗ್ತಾ ಇತ್ತು. ಗುರುಗಳಿಂದಲೇ ಕೆಡುಕುಗಳು ಮರೆಯಾಗಿ ಒಳಿತಾಗ್ತಾ ಇರುವುದು. ಆದ್ದರಿಂದ ಪ್ರತಿಯೊಬ್ಬರ ಜೀವನದಲ್ಲಿಯೂ ಗುರು ಮಹತ್ವಪೂರ್ಣವಾಗಿದ್ದಾರೆಂದು ಗುರುವಿನ ಮಹತ್ವದ ಬಗ್ಗೆ ವಿವರಿಸಿದರು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇರುವುದು ಬೇಸರದ ಸಂಗತಿಯಾಗಿದೆ ಎಂದರು. ನಿವೃತ್ತರಾಗಿರುವ ಶಿಕ್ಷಕರಿಗೆ ಮತ್ತೆ ಅವಕಾಶ ಕಲ್ಪಿಸುವ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು. ನಿವೃತ್ತಿ ಹೊಂದಿದವರು ಕೂಡ ಮತ್ತೆ ಅತಿಥಿ ಶಿಕ್ಷಕರಾಗಿ ಬೋಧಿಸಲು ಇಚ್ಛಿಸಿದರೆ ಅವರಿಗೆ ಅವಕಾಶ ಕಲ್ಪಿಸುವ ಕುರಿತು ಅಧಿಕಾರಿಗಳಿಗೆ ಸಲಹೆ ನೀಡಿದರು. 2025-26ನೇ ಸಾಲಿನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರ ಪ್ರಶಸ್ತಿ ವಿಜೇತರಾದ ಶಾಲಿನಿ KR, Meenakshi AD, Vanaja M, Jhansi KV, Yogesh SA, Abdul Rab MS, AK Machamma, Susha K, HD Lokesh ಇವರಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು.
ನಾಗರಾಜ್ ಅವರೇ, ಪಾಪ ನೀವು ಹೇಳ್ದಂಗೆ ಅವ್ರು ನನಗೆ thank you ಹೇಳಿದ್ರು, ಸರ್, ಮಾಮೂಲಿ ಮುಖ್ಯ ಭಾಷಣ ನನಗೆ 10 ನಿಮಿಷದಲ್ಲಿ ಬೇಗ ಮುಗಿಸಿ ಅಂತೀರಾ, ಆದ್ರೆ ಇವತ್ತೇ ನನಗೊಂದು 1 ಗಂಟೆ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ತು ಅಂತ. ನಾನು ನನ್ನ ಬೇರೆ ಒತ್ತಡ ಕಾರ್ಯಕ್ರಮದಿಂದ ನಿಮ್ಮ ಭಾಷಣ ಕೇಳಕ್ಕಾಗಿಲ್ಲ. ಯಾರಾದ್ರೂ ವಿಡಿಯೋ ಗಿಡಿಯೋ ಇದ್ರೆ ಅದ್ ನೋಡ್ಬಿಟ್ಟು ನಮಗೆ ಒಂದು ರೀತಿಯಲ್ಲಿ ಬರಂತ ಭಾಷಣಗಳು ನಿಮ್ಮ ಮುಖಾಂತರ ಅದು ಕಲೀಲಿಕ್ಕೆ ಒಂದು ಅವಕಾಶ, ನಾನು ವಿಡಿಯೋ ಮುಖಾಂತರ ನೋಡ್ಲಿಕ್ಕೆ ನಾನು ನೋಡ್ಕೊಂಡು ಅದನ್ನ ಕಲೀಲಿಕ್ಕೆ ನಾನು ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರೇ, ಸಿ.ಟಿ. ಸೋಮಶೇಖರನ್ ಅವರೇ, ಮಂಜುನಾಥ್ ಸರ್ ಅವರೇ, ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ಇವತ್ತು ಕಾರ್ಯಕ್ರಮ ವಿಶೇಷವಾಗಿ ಕುಮಾರ್ ಮಾಸ್ಟ್ರು ಮಾತಾಡಿ ಮಾತಾಡಿ, ಡಾಕ್ಟ್ರೆ ನಾನು ಊಟ ಕೊಡಿಸ್ಬೇಕು, ಇದು ಕೊಡಿಸ್ಬೇಕು ಅಂತ ಹೇಳ್ತಿಲ್ಲ, ನೀವು ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂತ ಅಂದಂತ ಸಂದರ್ಭದಲ್ಲಿ ನಾನು ಇವತ್ತು ಒಂಚೂರು ಗೊಂದಲ ಇತ್ತು. ಎರಡು ಹಬ್ಬಗಳ ಕಾರ್ಯಕ್ರಮ ಪ್ಲಸ್ ಇವತ್ತು ಕಾರ್ಯಕ್ರಮ ಮಾಡಬಹುದಾ ಇಲ್ವೋ ಅಂತ. ಆಮೇಲೆ ಸ್ಟೇಟ್ ಅಲ್ಲೇ ಮಾಡ್ತಾ ಇದ್ದಾರೆ ಸರ್, ಮಾಡಲೇಬೇಕು, ಮಾಡಬಹುದು ಅಂತ ಹೇಳುವಂತ ಸಂದರ್ಭದಲ್ಲಿ I said, "Let us go ahead." ಆ ವಿಚಾರದಲ್ಲಿ ವೇದಿಕೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ, ಸ್ನೇಹ ಎಲ್ಲ ಸಂಘ ಸಂಸ್ಥೆಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ನಾನು ಜಾಸ್ತಿ ಹೊತ್ತು ಏನು ಮಾತಾಡಿಲ್ಲ, ನಿಮ್ಗೆ ಹೇಳ್ದಂಗೆ.
ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಬಸವರಾಜು, ಮೋಹನ್ ಪೆರಾಜೆ ಹಾಗೂ ಮಂಜುಳಾ ಚಿತ್ರಪುರ ನಿರೂಪಣೆ ಮಾಡಿದರು. ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸದಾಶಿವಯ್ಯ ಪಲ್ಲೇದ್, ಸರ್ಕಾರಿ ಪ್ರಾಥಮಿಕ ಶಾಲಾ ಗ್ರೇಡ್ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಪೂರ್ಣೇಶ್, ಜಿಲ್ಲಾ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾದ ದೇವಕಿ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮೋಹನ್ ಪೆರಾಜೆ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.